Audio Jungle.
ಎಲ್ಲಾ ವಾರ್ಷಿಕ ಸಭೆಯಲ್ಲಿ ಸಂಸ್ಥೆಯ ಸಾಮಾನ್ಯ ಅಜೀವ ಮತ್ತು ಪೋಷಕರ ಸಂಖ್ಯೆಯನ್ನು ಮುದ್ರಿಸುತ್ತಿದ್ದು, ಆದರೆ ತೊಂಬತ್ತೈದನೇ ಸಭೆಯಲ್ಲಿ ಸದಸ್ಯರ ಸಂಖ್ಯೆಯನ್ನೇ ನಮೂದಿಸಿಲ್ಲ. ಈ ಬಗ್ಗೆ ಇನ್ನೊಂದು ತಿಂಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಶಾಂತಿಯುತ ಉಪವಾಸ ಸತ್ಯಾಗ್ರಹವನ್ನು ಮಾಡುವುದಾಗಿ ಹಿರಿಯ ನಾಗರಿಕ ವೇದಿಕೆ ಜಯಲಕ್ಷ್ಮಿ ಆರ್ ಗೌಡ ಮತ್ತು ಉಡಾ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಎಚ್ಚರಿಸಿದ್ದಾರೆ.
ಅಂತ ಡಿ ಸಿ ಅವರು ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಪಾರದರ್ಶಕವಾಗಿ ಹಾಂ ನೋಡಿ, ಆಡಿಟು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಎಂಟಿಇಎಸ್ ಸೊಸೈಟಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಭಾರತದ ಸೇವಾ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಅಂದಿನ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರು ದೇಶದ ಹಳ್ಳಿಗಾಡಿನ ರೈತ ಮಕ್ಕಳಿಗೆ ಅನುಕೂಲವಾಗಲೆಂದು ಎಲ್ಲ ರಾಜ್ಯದಲ್ಲಿ ತಾಂತ್ರಿಕ ವಿದ್ಯಾಲಯಗಳನ್ನು ತೆರೆದ ಸಂದರ್ಭದಲ್ಲಿ ಕರ್ನಾಟಕ ಮಲೆನಾಡು ಪ್ರದೇಶವಾದ ಕೂರ್ಗ್, ಇಂದಿನ ಮಡಿಕೇರಿ, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಯನ್ನು ಸೇರಿ ಈ ಮೂರು ಜಿಲ್ಲೆಗಳ ಜನಪ್ರತಿನಿಧಿಗಳು ಹಾಗೂ ಈ ಮೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಲೋಕಸಭಾ ಸದಸ್ಯರು, ಶಾಸಕರು, ಪುರಸಭೆ ಮತ್ತು ಪಂಚಾಯಿತಿ ಸದಸ್ಯರು ಹಾಗೂ ಸಂಘ ಸಂಸ್ಥೆಗಳ ಸದಸ್ಯರು ಸೇರಿ ಮೂವತ್ತೊಂದು ಜನ ನಿರ್ದೇಶಕರನ್ನು ನೇಮಿಸಲಾಗಿತ್ತು. ಮೂವತ್ತೊಂದು ಜನ ನಿರ್ದೇಶಕ ಪೈಕಿ ಅಂದಿನ ಮೈಸೂರು ಡಿವಿಷನಲ್ ಕಮಿಷನರ್ ಆದ ಶಫೀದರ್ ಶಾ ಐಎಎಸ್ ಇವರನ್ನು ಎಂಟಿಇಎಸ್ ಸೊಸೈಟಿಯ ಅಧ್ಯಕ್ಷರಾಗಿ ನೇಮಿಸಲಾಯಿತು ಹಾಗೂ ಹಾಸನದ ಅಂದಿನ ಜಿಲ್ಲಾಧಿಕಾರಿ ಚಂದ್ರಪ್ಪ ಪಾಟೀಲ್ ಐಎಎಸ್ ಅವರನ್ನು ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು ಹಾಗೂ ಲೋಕಸಭಾ ಸದಸ್ಯರಾದ ಸಿದ್ದನಂಜಪ್ಪ ಅವರನ್ನು ಉಪಾಧ್ಯಕ್ಷರಾಗಿ ನೇಮಿಸಿ ಹಾಗೂ ಹಾಸನ ಪುರಸಭಾ ಅಧ್ಯಕ್ಷರು, ಮೂರು ಜಿಲ್ಲೆಯ ಶಾಸಕರು, ಲೋಕಸಭಾ ಸದಸ್ಯರು ಮತ್ತು ಸಂಘ ಸಂಸ್ಥೆಯ ಪರವಾಗಿ ಮೂವತ್ತೊಂದು ಜನ ನಿರ್ದೇಶಕರನ್ನು ನೇಮಿಸಿ ಕೇಂದ್ರ ಸರ್ಕಾರದಿಂದ ಶೇಕಡ ಐವತ್ತರಷ್ಟು ಹಣ, ರಾಜ್ಯ ಸರ್ಕಾರದಿಂದ ಶೇಕಡ ಇಪ್ಪತ್ತೈದರಷ್ಟು ಹಣ ಹಾಗೂ ಮೂರು ಜಿಲ್ಲೆಯ ರೈತರಿಗೆ ಶೇಕಡ ಇಪ್ಪತ್ತೈದರಷ್ಟು ಹಣ ಸೇರಿಸಿ ಸುಮಾರು ನಲವತ್ತು ಎಕರೆಗೂ ಹೆಚ್ಚು ಜಮೀನನ್ನು ರೈತರಿಂದ ಸರ್ಕಾರ ವಶಪಡಿಸಿಕೊಂಡು ಎಂಟಿಇಎಸ್ ಸೊಸೈಟಿಗೆ ಉಚಿತವಾಗಿ ನೀಡಿರುತ್ತದೆ ಎಂದರು. ಇಂತಹ ಬೃಹತ್ ಸಂಸ್ಥೆಯಲ್ಲಿ ಸಂಸ್ಥೆಯ ಅನೇಕ ಸದಸ್ಯರು ಈ ಹಿಂದೆ ದಿವಂಗತ ಜಿಎಲ್ ಕೃಷ್ಣೇಗೌಡ, ತಿಮ್ಮೇಗೌಡ, ಸಿಎಸ್ ಕೃಷ್ಣಸ್ವಾಮಿ, ಬಿಬಿ ಶಿವಪ್ಪ ಹಾಗೂ ಶ್ರೀಯುತ ಜಿಎಲ್ ಮುದ್ದೇಗೌಡ ಅಧ್ಯಕ್ಷರು ಒಕ್ಕಲಿಗರ ಸಂಘ ಹಾಗೂ ಶ್ರೀಯುತ ಐಸಾಮಿಗೌಡ ಅಧ್ಯಕ್ಷರು ವೀರಶೈವ ಸಮಾಜ ಹಾಗೂ ಇನ್ನು ಇತರ ಕಳೆದ ದಶಕಗಳಿಂದ ಅನೇಕ ಪತ್ರಗಳನ್ನು ಬರೆದು ಎಚ್ಚರಿಸಿದ್ದರೂ ಯಾವುದಕ್ಕೂ ಲೆಕ್ಕಿಸದ ಆರ್ ಟಿ ದೇವೇಗೌಡರು ಹಿರಿಯ ವಕೀಲ ನಡೆಸಿಕೊಳ್ಳುತ್ತಿರುವ ಬಗ್ಗೆ ಎಚ್ಚರಿಸುತ್ತೇವೆ. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಂಟಿಇಎಸ್ ಸೊಸೈಟಿಯ ವಾರ್ಷಿಕ ಸಭೆಯಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸಲು ನಿಗದಿತ ಏಳು ದಿನಗಳೊಳಗೆ ವಿಷಯ ಲಿಖಿತವಾಗಿ ಮಂಡಿಸಲು ಯಾವುದೇ ವಿಷಯವನ್ನು ಸಭೆಯ ಗಮನಕ್ಕೆ ತರದೆ ಆರ್ ಟಿ ದೇವೇಗೌಡರು ಸ್ವಂತ ಮನಬಂದಂತೆ ಉತ್ತರ ನೀಡಿರುವ ಬಗ್ಗೆ ಈ ಸಂಬಂಧ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸದಸ್ಯರು ಲಿಖಿತವಾಗಿ ಕೇಳಿದರೂ ಉತ್ತರ ನೀಡದ ಬಗ್ಗೆ ಅಂದೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಬಿಬಿ ಶಿವಪ್ಪ ಮತ್ತು ಸಿಎಸ್ಕೆ ಅವರು ದೂರು ನೀಡಿದರು ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು. ಅನೇಕ ವಿಷಯಗಳ ಬಗ್ಗೆ ಸದಸ್ಯರು ಅರ್ಜಿ ಸಲ್ಲಿಸಿದರೆ ಯಾವುದಕ್ಕೂ ಉತ್ತರ ನೀಡದ ಬಗ್ಗೆ ಸದಸ್ಯರು ಆರ್ಟಿಐ ಮುಖಾಂತರ ಕೇಳಲಾಗಿದೆ. ಅವರಿಗೆ ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿಯಾದ ಬೈಲಾ ವಿರುದ್ಧವಾಗಿ ಅವರೇ ಮುದ್ರಿಸಿಕೊಂಡಿರುವ ಬೈಲಾವನ್ನು ನೀಡಿರುತ್ತಾರೆ. ಈ ಸಂಬಂಧ ಸಿಎಸ್ ಕೃಷ್ಣಸ್ವಾಮಿ ಹಾಗೂ ಬಿಬಿ ಶಿವಪ್ಪನವರು ಅನೇಕ ವಾರ್ಷಿಕ ಸಭೆಯಲ್ಲಿ ಲಿಖಿತವಾಗಿ ಪ್ರಶ್ನಿಸಿದರು ಯಾವುದೇ ಉತ್ತರ ನೀಡದ ಬಗ್ಗೆ ಸದಸ್ಯರು ನ್ಯಾಯಾಲಯಕ್ಕೆ ಹೋಗಲಾಗಿ ನ್ಯಾಯಾಲಯದಲ್ಲಿಯೂ ಆರ್ಟಿ ದೇವೇಗೌಡರು ಈ ಸಂಸ್ಥೆ ಸಾರ್ವಜನಿಕ ಸಂಸ್ಥೆಯಲ್ಲ ಎಂದು ಹೈಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿದ್ದಾರೆ. ಈ ಸಂಬಂಧ ಹೈಕೋರ್ಟ್ ನ್ಯಾಯಾಧೀಶರಿಗೆ ವಕೀಲರಾದ ಇಮ್ರಾನ್ ಅಹಮದ್ ರವರು ರಿಜಿಸ್ಟರ್ ಹೈಕೋರ್ಟ್ ಆಫ್ ಕರ್ನಾಟಕ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಈ ಸಂಬಂಧ ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಾದ ಸತ್ಯಭಾಮ ಅವರು ಕರೆದಿದ್ದ ಜನಸ್ಪಂದನ ಸಭೆಯಲ್ಲಿ ಈ ವಿಷಯವನ್ನು ಲಿಖಿತವಾಗಿ ಪ್ರಸ್ತಾಪಿಸಲಾಗಿದೆ. ಗೌರವಾನ್ವಿತ ಜಿಲ್ಲಾ ನೋಂದಣಾಧಿಕಾರಿಗಳು ತುರ್ತು ತನಿಖೆ ನಡೆಸಿ ನ್ಯಾಯ ಒದಗಿಸಿ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತರಾದ ವೆಂಕಟೇಶ್, ಎಸ್ಎನ್ ಮೂರ್ತಿ, ಜಾನಕೆರೆ ಹೇಮಂತ್, ವಕೀಲರಾದ ಮಂಜುಳಾ ಇತರರು ಉಪಸ್ಥಿತರಿದ್ದರು.
ಎಷ್ಟು ಜನಕ್ಕೆ ಜಾತಿವಾರು ಕೊಟ್ಟಿದ್ದಾರೆ ಅನ್ನೋ ಅಂಶಗಳನ್ನ ಅವ್ರು ಇದುವರೆಗೂ ನಮೂದೇ ಮಾಡಿಲ್ಲ. ಏ, ಯಾರು ಡಿಸ್ಕ್ಲೋಸೇ ಮಾಡಲ್ಲ. ನನ್ನ ಹತ್ರ ಲಿಸ್ಟ್ ಇದೆ, ಸತ್ತೋದವ್ರು ಎಷ್ಟು ಜನ ಓಟ್ ಆಗಿದ್ದಾರೆ, ಏನಾಗಿದ್ದಾರೆ ಅಂತ ಲಿಸ್ಟ್ ಇದೆ. ಬಟ್ ಈಗೇನ್ ಮಾಡಿದ್ದಾರೆ, ಮೆಂಬರ್ಶಿಪ್ ತಗೊಂಡಿದ್ದಾರೆ. ಇಪ್ಪತ್ತೈದು ಸಾರ್ವಜನಿಕ ಪ್ರಕಟಣೆ ಪ್ರಕಟಣೆ ಕೊಡಲ್ಲ. ಪೇಪರ್ ಮೆಂಬರ್ಶಿಪ್ ಕಾಲ್ ಮಾಡಿದ್ವಿ, ಬನ್ನಿ ಮೆಂಬರ್ ಆಗಿ ಅಂತ ಕೊಡೋದು. ಇಪ್ಪತ್ತೈದು ಫಾರಮ್ನ ಡೈರೆಕ್ಟರ್ಗಳಿಗೆ ಕೊಡ್ತಾರೆ, ಬೇಕಾದ್ರೆ ಮಾಡ್ಕೊತಾರೆ. ಯಾರು ಓಟ್ ಹಾಕ್ತಾರೆ ಅವ್ರಿಗೆ ಮಾತ್ರ ಅವರು ಮೆಂಬರ್ಶಿಪ್ ಕೊಡ್ತಾರೆ.
ತಾವು ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಸಾರ್ವಜನಿಕರಿಗೆ ಒಂದು ಡಿಸ್ಕ್ಲೋಸ್ ಮಾಡಲ್ಲ.